ನಗರದ ಪೊಲೀಸ್ ಪರೇಡ್ ಮೈದಾನದಲ್ಲಿ ಆಯೋಜಿಸಿದ್ದ ಹನ್ನೊಂದನೇ ಅಂತಾರಾಷ್ಟೀಯ ಯೋಗ ದಿನಾಚರಣೆ ಕಾರ್ಯಕ್ರಮವನ್ನು ಜಿಲ್ಲಾಧಿಕಾರಿ ಶಿಲ್ಪನಾಗ್ ಉದ್ಘಾಟಿಸಿದರು ಬಳಿಕ ಮಾತನಾಡಿದ ಅವರು ಕೆಲಸದ ಒತ್ತಡದಲ್ಲಿ ದೈಹಿಕ ಹಾಗೂ ಮಾನಸಿಕವಾಗಿ ಆರೋಗ್ಯವನ್ನು ಕಾಪಾಡಿಕೊಳ್ಳುವುದು ಬಹಳ ಮುಖ್ಯವಾಗಿದೆ ಯೋಗ ಮತ್ತು ಧ್ಯಾನ ಮಾಡುವುದರಿಂದ ಉತ್ತಮ ಆರೋಗ್ಯ ಕಾಪಾಡಿಕೊಳ್ಳಲು ಸಾಧ್ಯವಾಗುತ್ತದೆ ಎಂದು ತಿಳಿಸಿದರು ಯೋಗ ಪ್ರದರ್ಶನದಲ್ಲಿ ಜಿಲ್ಲೆಯ ವಿವಿಧ ಶಾಲಾ ಕಾಲೇಜಿನ ವಿದ್ಯಾರ್ಥಿಗಳು ಯೋಗಾಪಟುಗಳು ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು ಪಾಲ್ಗೊಂಡಿದ್ದರು ಕಾರ್ಯಕ್ರಮದಲ್ಲಿ ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಮೋನರು ಪೊಲೀಸ್ ವರಿಷ್ಠಾಧಿಕಾರಿ ಡಾ ಬಿಟಿ ಕವಿತಾ ಹೆಚ್ಚುವರಿ ಪೊಲೀಸ್ ವರಿಷ್ಠಾಧಿಕಾರಿ ಎಂಎನ್ ಶಶಿಧರ್ ಅಪರ ಜಿಲ್ಲಾಧಿಕಾರಿ ಟಿ ಜಾವರೆಗೌಡ ಸೇರಿದಂತೆ ಇತರ ದೀರ್ಘವಾಗಿ ಬಿಡಿ ಎಲ್ಲರೂ ಕೂಡ ಒಟ್ಟಿಗೆ ಓಂಕಾರವನ್ನು ಹೇಳುವಂತಹ ಸಮಯ ಒಮ್ಮೆ ನಾನು ಹೇಳ್ತೇನೆ ನಂತರ ಅದೇ ರೀತಿಯಲ್ಲಿ ನಾವೆಲ್ಲರೂ ಕೂಡ ಓಂಕಾರವನ್ನು ಹೇಳಿಕೆ ದೀರ್ಘವಾಗಿ ಉಸಿರನ್ನ ತಗೊಳ್ತಾ ಇದೀನಿ ಉಸಿರನ್ನ ಓ ಕೂಡ ಚೆನ್ನಾಗಿದೆ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಘೋಷವಾಕ್ಯ ಕೊಟ್ಟಿದ್ದಾರೆ ಯೋಗ ಫಾರ್ ಒನ್ ಹೆಲ್ತ್ ಒಂದು ಭೂಮಿ ಒಂದು ಆರೋಗ್ಯಕ್ಕಾಗಿ ಯೋಗ ಅಂತ ಸೊ ಯೋಗ ಮಾಡಿದ್ರೆ ಏನ್ ಬೆನಿಫಿಟ್ಸ್ ಅಂತ ತಮ್ಗೆಲ್ಲ ಗೊತ್ತೇ ಇದೆ ತುಂಬಾ ಒಂದು ಫಾಸ್ಟ್ ಫೇಸ್ಡ್ ಲೈಫ್ ಇದೆ ಈಗ ನೀವು ಸ್ಟೂಡೆಂಟ್ ಆಗಿರ್ಬೋದು ಅಥವಾ ಯಾವುದೇ ಕೆಲಸಕ್ಕೆ ಕೂಡ ಹೋಗ್ತಾ ಇರಬಹುದು ಸ್ಟ್ರೆಸ್ ಜಾಸ್ತಿ ಇರುತ್ತೆ ಲಾಂಗ್ ವರ್ಕಿಂಗ್ ಅವರ್ಸ್ ಇರುತ್ತೆ ಒಂದು ಫಿಸಿಕಲ್ ಅಂಡ್ ಮೆಂಟಲ್ ಹೆಲ್ತ್ ಮೇಂಟೈನ್ ಮಾಡ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ನೀವೇ ನೋಡ್ತಾ ಇದ್ದೀರಿ ಒಂದು ಥರ್ಟೀಸ್ ಅಂಡ್ ಫಾರ್ಟೀಸ್ ಅದರಲ್ಲೇ ಕೆಲವು ಯುವಕರು ಯುವತಿಯರು ಹಾರ್ಟ್ ಅಟ್ಯಾಕ್ ಆಗುವಂತ ಕಂಡು ಬರ್ತಾ ಇದೆ ಖಂಡಿತ ನಾವೆಲ್ಲ ಎಷ್ಟೇ ಒತ್ತಡ ಇದ್ರೂ ಕೂಡ ಆರೋಗ್ಯನ ತುಂಬಾ ಇಂಪಾರ್ಟೆನ್ಸ್ ಕೊಡ್ಬೇಕಾಗತ್ತೆ ಆ ನಿಟ್ಟಿನಲ್ಲಿ ಯೋಗ ಮಾಡೋದ್ರಿಂದ ಸಂಪೂರ್ಣವಾಗಿ ಕಾಯ ವಾಚ ಮನಸ ಎಲ್ಲಾನು ಒಂದು ಸೆಂಟರ್ ಮೆಡಿಟೇಶನ್ ಇನ್ವಾಲ್ವ್ ಇರುತ್ತೆ ಫಿಸಿಕಲ್ ಎಕ್ಸರ್ಸೈಸಸ್ ಇನ್ವಾಲ್ವ್ ಇರುತ್ತೆ ಬ್ಯಾಲೆನ್ಸ್ ಅಂಡ್ ಸ್ಟ್ಯಾಮಿನಾ ಫ್ಲೆಕ್ಸಿಬಿಲಿಟಿ ಪ್ರತಿಯೊಂದಕ್ಕೂ ಯೋಗ ನಮಗೆ ತುಂಬಾ ಹೆಲ್ಪ್ ಮಾಡುತ್ತೆ ಮತ್ತೆ ಯಾವುದೇ ಒಂದು ದುಡ್ಡು ಕೊಡಬೇಕಾಗಿಲ್ಲ ಯೋಗ ಮಾಡೋದಿಕ್ಕೆ ಎಕ್ವಿಪ್ಮೆಂಟ್ ಬೇಕಾಗಿಲ್ಲ ಖಂಡಿತ ನಿಮ್ಗೊಂದು ಯೋಗ ಮ್ಯಾಟ್ ಅಥವಾ ಒಂದು ಯಾವ್ದಾದ್ರು ಒಂದು ಶಾಲಿದ್ರೆ ಕೂಡ ನೀವು ಮನೆಯಲ್ಲಾಗಿರ್ಬೋದು ಶಾಲಿನಲ್ಲಾಗಿರ್ಬೋದು ಮಾಡಬಹುದು ಸೊ ಚಾಮರಾಜನಗರ ಕೂಡ ಹಸಿರು ಚಾಮರಾಜನಗರ ಚೆಲುವ ಚಾಮರಾಜನಗರ ಅಂತ ಹೇಳ್ತೀವಿ ಚಾಮರಾಜನಗರನ ಕೂಡ ಆರೋಗ್ಯಕರ ಚಾಮರಾಜನಗರ ಮಾಡೋದು ನಮ್ಮ ಕೈನಲ್ಲಿದೆ ಅಂತ ಹೇಳಿದ ಇವತ್ತು ಈ ಕಾರ್ಯಕ್ರಮನ ಅತ್ಯುಧ್ಭುತವಾಗಿ ಆರ್ಗನೈಸ್ ಮಾಡಿರೋ ಎಲ್ಲ ಇಲಾಖೆಗಳು ಎಲ್ಲ ಅಧಿಕಾರಿಗಳು ಜೊತೆಗೆ ಐ ತಿಂಕ್ ಯೋಗ ನಮಗೆ ಹೇಳ್ಕೊಳ್ಲಿಕ್ಕೆ ಯೋಗ ಗುರುಗಳು ಸಂಘ ಸಂಸ್ಥೆಯವರೆಲ್ಲ ಬಂದಿದ್ದೀರಿ ಮಾಧ್ಯಮ ಮಿತ್ರರು ನಮ್ಮ ಎಲ್ಲ ಪ್ರೀತಿಯ ವಿದ್ಯಾರ್ಥಿಗಳು ಹಾಗೆ ಸಾರ್ವಜನಿಕರು ಯಾರು ಬಂದಿದ್ದೀರಿ ಇವತ್ತಿನ ದಿನ ಒಂದು ಪಣ ತೊಟ್ಟು ನಮ್ಮ ಆರೋಗ್ಯ ನಮ್ಮ ಮನೆಯವರ ಆರೋಗ್ಯ ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಆರೋಗ್ಯ ನಮ್ಮ ಒಂದು ಕಮ್ಯುನಿಟಿಯ ಆರೋಗ್ಯನ ಯಾವಾಗಲೂ ಕಾಪಾಡೋಣ ನಾವು ಚೆನ್ನಾಗಿದ್ರೆ ಮಾತ್ರ ನಾವು ಕೂಡ ನಮ್ಮ ಒಂದು ಜಿಲ್ಲೆಗೆ ಮತ್ತೆ ನಮ್ಮ ಒಂದು ದೇಶಕ್ಕೆ ಒಳ್ಳೇದ್ ಮಾಡ್ಲಿಕ್ಕೆ ಸಾಧ್ಯ ಅಂತ ಹೇಳ್ತಾ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಶುಭಾಶಯ ಕೊಡ್ತಾ ಎರಡು ಮಾತು ಮುಗಿಸ್ತಾ ಇದ್ದೀನಿ ಧನ್ಯವಾದಗಳು